ಸ್ನೇಹಿತರೆ ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ Gowrish Aradhya. Shri Gurudatta Tatva YouTube ಚಾನೆಲ್ಗೆ ತಮ್ಮೆಲ್ಲರಿಗೂ ಆತ್ಮೀಯವಾದಂಥ ಸ್ವಾಗತ. ಇವತ್ತಿನ ಸಂಚಿಕೆಯಲ್ಲಿ ನಾನು ವಿಶೇಷವಾಗಿ ತಮ್ಗಳಿಗೆ ಕೆರಿಯರ್ ಅಸ್ಟ್ರಾಲಜಿ ಬಗ್ಗೆ ತಿಳಿಸ್ಕೊಡ್ತಾ ಇದ್ದೀನಿ. ಏನಿದು ಕೆರಿಯರ್ ಅಸ್ಟ್ರಾಲಜಿ ಅಂತ ಹೇಳೋದಾದ್ರೆ, ಜ್ಯೋತಿಷ್ಯದ ಅನುಗುಣವಾಗಿ ನಾವು ನಮ್ಮ ಒಂದು ಉದ್ಯೋಗ ಅಥವಾ ಒಂದು ವೃತ್ತಿಯನ್ನ ಯಾವ ರೀತಿಯಲ್ಲಿ ಆಯ್ಕೆ ಮಾಡ್ಕೋಬಹುದು ಅಥವಾ ಯಾವ ರೀತಿಯಲ್ಲಿ ಆಯ್ಕೆ ಮಾಡ್ಕೋಬೇಕು ಅನ್ನೋದ್ರ ಬಗ್ಗೆ ತಿಳಿಸ್ಕೊಡ್ತಾ ಇದ್ದೀನಿ. ಹಾಗಾದ್ರೆ ಬನ್ನಿ, ಇದ್ರ ಬಗ್ಗೆ ಇನ್ನೂ ಹೆಚ್ಚಿನ ಒಂದು ಮಾಹಿತಿಯನ್ನ ನಾವು ತಿಳಿದುಕೊಳ್ಳೋಣ. ಇಲ್ಲಿ ಯಾರಾದೇ ಒಬ್ಬ ವ್ಯಕ್ತಿಯ ಒಂದು ಉದ್ಯೋಗದ ಬಗ್ಗೆ ನಾವು ತಿಳ್ಕೋಬೇಕು ಅಂತ ಹೇಳೋದಾದ್ರೆ, ಅವರ ಒಂದು ಮೂಲ ಜಾತಕದಲ್ಲಿ ಲಗ್ನ ಕುಂಡಲಿಯನ್ನ ನೋಡ್ಬೇಕು, ನವಾಂಶ ಕುಂಡಲಿಯನ್ನು ನೋಡ್ಬೇಕಾಗತ್ತೆ, ಅದೇ ರೀತಿಯಲ್ಲಿ ದಶಾಂಶ ಕುಂಡಲಿಯನ್ನ ನಾವು ನೋಡ್ಬೇಕಾಗತ್ತೆ. ಈ ಮೂರು ಕುಂಡಲಿಯನ್ನ ನಾವು ನೋಡಿ ಮತ್ತು ಕೆಲವು ಗ್ರಹಗಳ ಸ್ಥಿತಿಗಳನ್ನ ನೋಡಿ ಸ್ನೇಹಿತರೆ, ನಾವು ಅವರ ಒಂದು ವೃತ್ತಿ ಬದುಕನ್ನ ಅಥವಾ ಒಂದು ಯಾವ ರೀತಿಯಲ್ಲಿ ಒಂದು ವೃತ್ತಿಯನ್ನ ಆಯ್ಕೆ ಮಾಡ್ಕೋಬೇಕು ಅನ್ನೋದ್ರ ಬಗ್ಗೆ ನಾವು ತಿಳುವಳಿಕೆಯನ್ನ ನಾವು ಅವ್ರಿಗೆ ಪ್ರೊವೈಡ್ ಮಾಡ್ಬೋದು, ಅಂದ್ರೆ ತಿಳಿಸ್ಬೋದು. ಅದೇ ರೀತಿಯಲ್ಲಿ ಸ್ನೇಹಿತರೆ, ಮಹರ್ಷಿಗಳು ಒಬ್ರು ಜೈಮಿನಿ ಅನ್ನತಕ್ಕಂಥ ಮಹರ್ಷಿಗಳು ಅವರು ಅವರದೇ ಆದಂತ ಒಂದು ಪದ್ಧತಿಯನ್ನ ತರ್ತಾರೆ. ಸ್ನೇಹಿತರೆ, ಇದನ್ನ ಅವರು ಜೈಮಿನಿ ಪದ್ಧತಿ ಅಂತ ಅಂದ್ಬಿಟ್ಟು ಕರೀತಾರೆ. ಇದರಲ್ಲಿ ಕಾರಕ ಗ್ರಹಗಳು ಅಂತ ಬರುತ್ತೆ. ಈ ಕಾರಕ ಗ್ರಹಗಳನ್ನ ಬಳಸಿ ನಾವು ನಮಗೆ ಉತ್ತಮವಾದಂತಹ ಒಂದು ವೃತ್ತಿಯನ್ನ ಅಥವಾ ನಮ್ಮ ಈ ಒಂದು ಉದ್ಯೋಗವನ್ನ ಆಯ್ಕೆ ಮಾಡ್ಕೊಳ್ಳೋಕೆ ಬಹಳ ಹೇಗೆ ಅಂತಂದ್ರೆ ತುಂಬಾ ಸಿಂಪಲ್ ಆಗಿ ತಿಳಿಸ್ಕೊಡುತ್ತೆ, ಅಂದ್ರೆ ಐಡೆಂಟಿಫೈ ಮಾಡ್ಕೊಡುತ್ತೆ. ಇದು ಹೇಗೆ ಅಂತ ಅಂದ್ಬಿಟ್ಟು ನಾವು ತಿಳ್ಕೊಳ್ಳೋದಾದ್ರೆ, ಈ ಜೈಮಿನಿ ಪದ್ಧತಿಯಲ್ಲಿ ಕಾರಕ ಗ್ರಹಗಳು ಅಂತ ಬರ್ತದೆ. ನಾವು ಉದ್ಯೋಗಕ್ಕೆ ಅಂತ ನಾವು ತಗೊಂಡಾಗ ಇಲ್ಲಿ ನಾವು ಆತ್ಮಕಾರಕ ಗ್ರಹವನ್ನ ನೋಡ್ಬೇಕು, ಅದೇ ರೀತಿಯಲ್ಲಿ ಅಮಾತ್ಯಕಾರಕ ಗ್ರಹಗಳನ್ನ ನಾವು ನೋಡ್ಬೇಕಾಗತ್ತೆ. ಸ್ನೇಹಿತರೆ, ಇಲ್ಲಿ ಉದ್ಯೋಗ ಅನ್ನುವಂಥದ್ದು ಪ್ರತಿಯೊಬ್ಬರ ಒಂದು ಒಬ್ಬ ಒಬ್ಬ ವ್ಯಕ್ತಿಯಲ್ಲಿ ಅಥವಾ ಮನುಷ್ಯರಲ್ಲಿ ಬಹಳ ಪ್ರಮುಖವಾದ ಅಂಶ ಆಗಿರುತ್ತೆ. ಕೆಲವು ಸಲ ಏನಾಗ್ತದೆ, ನಾವು ಒಂದು ಜಾಬಲ್ಲಿ ಇರ್ತೀವಿ, ಸ್ಯಾಟಿಸ್ಫ್ಯಾಕ್ಷನ್ ಇರಲ್ಲ. ಸ್ಯಾಟಿಸ್ಫ್ಯಾಕ್ಷನ್ ಇಲ್ಲದೆ ಇದ್ರೆ ಏನಾಗ್ತದೆ, ಕಷ್ಟಪಟ್ಟು ವರ್ಕ್ ಮಾಡ್ಬೇಕಾಗತ್ತೆ, ಕೆಲವು ಸಲ ನಮಗೆ ಗ್ರೋತ್ ಇರಲ್ಲ. ಸೊ ಹಾಗಾಗಿ ಏನಾಗುತ್ತೆ, ನಮ್ಮ ಒಂದು ಸೂಟಬಲ್ ಜಾಬ್ ಅಥವಾ ಯಾವ ರೀತಿಯಲ್ಲಿ ನಮ್ಮ ಒಂದು ಸೂಟಬಲ್ ಉದ್ಯೋಗವನ್ನ ಇದನ್ನ ಇದನ್ನ ಅಂದ್ರೆ ಈ ಒಂದು ಫಾರ್ಮುಲಾಸ್ಗಳು ಈ ಒಂದು ಪದ್ಧತಿಯ ಮೂಲಕ ಪಡ್ಕೊಳ್ಳೋಕೆ ಬಹಳ ಉಪಯೋಗ ಆಗುತ್ತೆ ಸ್ನೇಹಿತರೆ. ಇಲ್ಲಿ ಆತ್ಮಕಾರಕ ಗ್ರಹ ಅಂತ ಆಗ ಆಕ್ಚುಲಿ ಆತ್ಮಕಾರಕ ಗ್ರಹ ಅಂತ ಅಂದ್ರೆ ಏನು, ಅದೇ ರೀತಿಯಲ್ಲಿ ಅಮಾತ್ಯಕಾರಕ ಗ್ರಹ ಅಂತ ಅಂದ್ರೆ ಏನು. ಆತ್ಮಕಾರಕ ಗ್ರಹ ಅಂತ ಹೇಳೋದಾದ್ರೆ ಇದು ಹೈಯೆಸ್ಟ್ ಡಿಗ್ರಿ ಇರತಕ್ಕಂಥದ್ದು. ಅಮಾತ್ಯಕಾರಕ ಅಂತ ಹೇಳೋದಾದ್ರೆ ನೆಕ್ಸ್ಟ್ ಸೆಕೆಂಡ್ ಹೈಯೆಸ್ಟ್ ಡಿಗ್ರಿ ಇರುವಂತದ್ದು. ಸ್ನೇಹಿತರೆ, ಇದೇನಿದು, ಯಾವ ರೀತಿಯಲ್ಲಿ ಈ ಡಿಗ್ರಿಯನ್ನ ನಾವು ನೋಡಬೇಕು? ನಮ್ಮ ಹತ್ರ ಲಗ್ನ ಕುಂಡಲಿ ಇರುತ್ತಲ್ವಾ, ಲಗ್ನ ಕುಂಡಲಿಯಲ್ಲಿ ಯಾವ ಯಾವ ಗ್ರಹಗಳು ಪ್ರತಿ ಒಂದು ಭಾವದಲ್ಲಿ ಇರುತ್ತೆ. ಆ ಪ್ರತಿ ಒಂದು ಭಾವದಲ್ಲಿ ಇದ್ದಾಗ ಈ ಪ್ರತಿಯೊಂದು ಗ್ರಹಗಳು ಒಂದೊಂದು ಡಿಗ್ರಿಯಲ್ಲಿ ಸ್ಥಿತ ಆಗಿರುತ್ತೆ. ಆ ಗ್ರಹಗಳು ಯಾವ ಒಂದು ಡಿಗ್ರಿಯಲ್ಲಿ ಸ್ಥಿತ ಆಗಿದೆ ಅದನ್ನ ನಾವು ತೆಗೆದುಕೊಳ್ಬೇಕು. ಯಾವಕ್ಕೆ ಹೈಯೆಸ್ಟ್ ಡಿಗ್ರಿ ಇರುತ್ತೆ ಅದನ್ನ ನಾವು ಆತ್ಮಕಾರಕ ಗ್ರಹ ಅಂತ ಹೇಳ್ತೀವಿ. ನೆಕ್ಸ್ಟ್ ಯಾವುದು ಅಂದ್ರೆ ಅಂದ್ರೆ ಈ ಆತ್ಮಕಾರಕದಿಂದ ನೆಕ್ಸ್ಟ್ ಯಾವ್ದು ಇರುತ್ತೆ ಅದನ್ನ ನಾವು ಅಮಾತ್ಯಕಾರಕ ಅಂತ ಅಂದ್ಬಿಟ್ಟು ಹೇಳ್ತೀವಿ. ಥಿಂಕ್ ಮಾಡಿ, ಒಂದು ಗ್ರಹ ಬಂದ್ಬಿಟ್ಟು ಇಪ್ಪತ್ತೈದು ಡಿಗ್ರಿಯಲ್ಲಿ ಇರುತ್ತೆ. ಓಕೆ, ಇನ್ ಮಿಕ್ಕಿದ್ದೆಲ್ಲ ಅದಕ್ಕಿಂತ ಕಮ್ಮಿಯಲ್ಲಿ ಇರುತ್ತೆ. ಸೊ ಇಪ್ಪತ್ತೈದು ಡಿಗ್ರಿಯಲ್ಲಿ ಇದೆಯಲ್ಲ ಅದು ಆತ್ಮಕಾರಕ ಆಗುತ್ತೆ.
ಓಕೆ, ಇನ್ನೊಂದು ಹೇಳಿದ್ವಿ, ಇಪ್ಪತ್ತೈದು ಡಿಗ್ರಿ ಆದ ನಂತರದಲ್ಲಿ ಇನ್ನೊಂದು ಗ್ರಹ ಇಪ್ಪತ್ತ್ ಮೂರು ಡಿಗ್ರಿಯಲ್ಲಿ ಇರುತ್ತೆ. ಓಕೆ, ಇನ್ ಮಿಕ್ಕಿದ ಗ್ರಹಗಳು ಅದಕ್ಕಿಂತ ಕಮ್ಮಿಯಲ್ಲಿ ಇರುತ್ತೆ. ಓಕೆ, ಇಪ್ಪತ್ತೈದು ಡಿಗ್ರಿಯಲ್ಲಿ ಇರುವಂತದ್ದು ಆತ್ಮಕಾರಕ ಗ್ರಹ ಆಗುತ್ತೆ, ಇಪ್ಪತ್ತ್ ಮೂರು ಡಿಗ್ರಿಯಲ್ಲಿ ಇರುವಂತದ್ದು ಯಾವುದು ಅಮಾತ್ಯಕಾರಕ ಆಗುತ್ತೆ ಸ್ನೇಹಿತರೆ. ಅಂದ್ರೆ ಫಸ್ಟ್ ಹೈಯೆಸ್ಟ್ ಡಿಗ್ರಿ, ಇನ್ನೊಂದು ಸೆಕೆಂಡ್ ಹೈಯೆಸ್ಟ್ ಡಿಗ್ರಿ. ಇದರಲ್ಲಿ ಯಾವ ರೀತಿಯಲ್ಲಿ ಇವಾಗ ಏನಾಗುತ್ತೆ ಅಂದ್ರೆ ಆತ್ಮಕಾರಕ ಮತ್ತೆ ಅಮಾತ್ಯಕಾರಕವನ್ನ ಬಳಸ್ಕೊಂಡು ಹೆಂಗ್ ನಿರ್ಧಾರ ಮಾಡಬಹುದು ಹಾಗಾದ್ರೆ ಸ್ನೇಹಿತರೆ? ಏನಾಗುತ್ತೆ ಅಂತಂದ್ರೆ ಆತ್ಮಕಾರಕ ಅಂತ ಹೇಳಿದ್ರೆ ಸೋಲ್ ಸಿಗ್ನಿಫಿಕೇಟರ್ ಅಂತ ಕರೀತಾರೆ. ಅದೇ ರೀತಿಯಲ್ಲಿ ಅಮಾತ್ಯಕಾರಕ ಬಂದ್ಬಿಟ್ಟು ಅದೇನಾಗುತ್ತೆ ಡ್ರೈವ್ ಮಾಡುತ್ತೆ ಅಂತ ಹೇಳ್ತಾರೆ. ಆತ್ಮಕಾರಕ ಏನು? ಆತ್ಮಕಾರಕ ಅಂತ ಹೇಳಿದ್ರೆ ಉದ್ದೇಶವನ್ನ ತಿಳಿಸುತ್ತೆ ಸ್ನೇಹಿತರೆ. ಅಂದ್ರೆ ನೋಡಿ, ಈಗ ನನ್ನ ಹತ್ರ ಇದೊಂದು ಪೆನ್ ಇದೆ, ಇದು ಯಾವ್ದಕ್ಕಾಗಿ ಮಾಡಿದೆ? ಇದನ್ನು ಬರೆಯೋಕ್ಕೋಸ್ಕರ ಬಳಸ್ತೀವಲ್ವಾ? ಅದೇ ರೀತಿಯಲ್ಲಿ ಪ್ರತಿಯೊಬ್ಬ ಮನುಷ್ಯನು ಕೂಡ ನಾವು ಯಾವುದೋ ಒಂದು ಉದ್ದೇಶದಿಂದ ನಮ್ಮ ಜನ್ಮ ಆಗಿರುತ್ತೆ, ಅಂದ್ರೆ ನಾವು ಹುಟ್ಟಿರ್ತೀವಿ ಅಂತ ಅಂದ್ಬಿಟ್ಟು ಒಂದು ಕಾನ್ಸೆಪ್ಟ್ ಇದೆ. ಓಕೆ, ಸೊ ಹಾಗಾಗಿ ಏನಾಗ್ತದೆ ಅಂದ್ರೆ ಈ ಒಂದು ಉದ್ದೇಶವನ್ನ ನಾವು ಪೂರೈಸ್ಕೊಳ್ಬೇಕು ಅಂತ ಹೇಳೋದಾದ್ರೆ ಯಾವ ರೀತಿಯಲ್ಲಿ ಮಾಡ್ಕೊಳ್ತೀವಿ? ಅಮಾತ್ಯಕಾರದಿಂದ. ಓಕೆ, ಇನ್ನೊಂದು ಎಕ್ಸಾಂಪಲ್ ಕೊಡ್ತೀನಿ ಸ್ನೇಹಿತರೆ. ಏನಾಗುತ್ತೆ ಅಂತ ಹೇಳೋದಾದ್ರೆ ನಾವು ಯಾವುದೋ ಒಂದು ಸ್ಥಳಕ್ಕೆ ಹೋಗ್ಬೇಕು. ಓಕೆ, ಫಾರ್ ಎಕ್ಸಾಂಪಲ್ ನಾನು ಒಂದು ಬೆಂಗಳೂರಿಗೆ ಹೋಗ್ಬೇಕು, ಬಟ್ ನಾನು ಬೆಂಗಳೂರು ಬೆಂಗಳೂರಿಗೆ ಯಾವ ರೀತಿಯಲ್ಲಿ ಹೋಗ್ಬೇಕು ಖಂಡಿತವಾಗಿ ನಂಗೆ ಗೊತ್ತಿಲ್ಲ. ಇದು ಯಾವ ರೀತಿಯಲ್ಲಿ ಗೈಡ್ ಮಾಡುತ್ತೆ? ಅಮಾತ್ಯಕಾರಕ. ಅಮಾತ್ಯಕಾರಕ ಏನ್ ಮಾಡುತ್ತೆ? ಅದು ನನಗೆ ಯಾವ ರೀತಿಯಲ್ಲಿ ನಾನು ಅಲ್ಲಿಗೆ ಹೋಗ್ಬೇಕು ಅನ್ನೋದ್ರ ಬಗ್ಗೆ ನನಗೆ ಗೈಡೆನ್ಸ್ ಯಾವ್ದು ಮಾಡುತ್ತೆ, ಹೆಲ್ಪ್ ಯಾವ್ದು ಮಾಡುತ್ತೆ? ಅಮಾತ್ಯಕಾರಕ ಗ್ರಹ. ಸೊ ಏನಾಗುತ್ತೆ ಸ್ನೇಹಿತರೆ, ಆತ್ಮಕಾರಕ ಗ್ರಹ ಓಕೆ ಅಲ್ವಾ? ಅಮಾತ್ಯಕಾರಕ ಗ್ರಹನ ನೀವು ನೋಡ್ಕೊಳ್ಳಿ ಯಾವುದು ಅದು ಸೆಕೆಂಡ್ ಹೈಯೆಸ್ಟ್ ಡಿಗ್ರಿ. ಸೊ ಅಲ್ಲಿ ಯಾವ ಗ್ರಹ ಇರುತ್ತೆ ಥಿಂಕ್ ಮಾಡಿ. ಅಮಾತ್ಯಕಾರಕ ಗ್ರಹ ಬಂದ್ಬಿಟ್ಟು ನಿಮಗೆ ರವಿ ಇರ್ತಾನೆ, ಅಂದ್ರೆ ಅಂದ್ರೆ ಸನ್. ಓಕೆ, ಸೂರ್ಯ. ಸೂರ್ಯ ಇತ್ತು ಅಂತಂದ್ರೆ ಸೂರ್ಯನಿಗೆ ಕಾರಕ ಇರತಕ್ಕಂತ ಜಾಬ್ ಅನ್ನ ನೀವು ಮಾಡಿ. ಓಕೆ, ಥಿಂಕ್ ಮಾಡಿ, ಮೂನ್ ಇದೆ ಅಂದ್ರೆ ಚಂದ್ರ ಇರ್ತಾನೆ. ಓಕೆ, ಚಂದ್ರನಿಗೆ ಸಂಬಂಧಪಟ್ಟತಕ್ಕಂಥ ವೃತ್ತಿಯನ್ನ ಮಾಡಿ. ಸೊ ಇದೇ ರೀತಿಯಲ್ಲಿ ನಿಮ್ಮ ಅಮಾತ್ಯಕಾರಕ ಗ್ರಹ ಯಾವ್ದಿರುತ್ತೆ ಅದಕ್ಕೆ ಸಂಬಂಧಪಟ್ಟಂತ ವೃತ್ತಿಯನ್ನ ನಾವು ಆಯ್ಕೆ ಮಾಡ್ಕೊಂಡಲ್ಲಿ ಖಂಡಿತವಾಗಿ ನಮ್ಗೆ ಯಶಸ್ಸನ್ನ ಕಾಣ್ತೀವಿ ಸ್ನೇಹಿತರೆ. ಯಾಕೆ ಹಾಗೆ ಅಂತ ಹೇಳಿದ್ರೆ ಸ್ನೇಹಿತರೆ, ಜ್ಯೋತಿಷ್ಯ ಅನ್ನುವಂಥದ್ದು ಒಂದು ಆಧ್ಯಾತ್ಮ ವಿದ್ಯೆ, ದೈವಿಕ ವಿದ್ಯೆ. ಇದು ನಮ್ಗೆ ಬಹಳಷ್ಟು ಅಂದ್ರೆ ಮನುಷ್ಯನ ಬಹಳಷ್ಟು ಸಮಸ್ಯೆಗಳಿಗೆ ಪರಿಹಾರವನ್ನು ನೀಡುತ್ತೆ ಸ್ನೇಹಿತರೆ. ಸೊ ಅಂತ ಒಂದು ಆ, ಹೇಗೆ ಅಂತ ಹೇಳಿದ್ರೆ ಸೊಲ್ಯೂಷನ್ ನಾವ್ ಏನಂತಂದ್ರೆ ಉದ್ಯೋಗಕ್ಕೂ ಕೂಡ ನಾವು ಪಡ್ಕೋಬಹುದು ಸ್ನೇಹಿತರೆ. ಇದೇ ರೀತಿಯ ಒಂದು ಸಾಕಷ್ಟು ಒಂದು ಅದ್ಭುತವಾದ ವಿಷಯಗಳು ಈ ಒಂದು ಜ್ಯೋತಿಷ್ಯದಲ್ಲಿ ಸ್ನೇಹಿತರೆ. ಇವತ್ತು ನಾನು ನಿಮಗೆ ಜೈಮಿನಿ ಸಿಸ್ಟಮ್ ಅಂದ್ರೆ ಜೈಮಿನಿ ಪದ್ಧತಿಯ ಮೂಲಕ, ಓಕೆ, ಜೈಮಿನಿ ಪದ್ಧತಿಯ ಮೂಲಕ ಅದರಲ್ಲೂ ಕೂಡ ಅಮಾತ್ಯಕಾರಕ ಗ್ರಹವನ್ನ ಬಳಸಿಕೊಂಡು ನಮ್ಮ ಒಂದು ಉದ್ಯೋಗವನ್ನ ಯಾವ ರೀತಿಯಲ್ಲಿ ಆಯ್ಕೆ ಮಾಡ್ಕೊಳ್ಬಹುದು ಅನ್ನೋದ್ರ ಬಗ್ಗೆ ನಾನು ತಿಳಿಸ್ಕೊಟ್ಟಿದ್ದೀನಿ. ಸೊ ಇಲ್ಲೊಂದು ಮತ್ತೆ ಇನ್ನೊಂದ್ಸಲ ಮೆನ್ಷನ್ ಮಾಡಿ ಹೇಳ್ತಾ ಇದ್ದೀನಿ, ಅಮಾತ್ಯಕಾರಕ ಗ್ರಹ ಯಾವ್ದಿರುತ್ತೆ, ಈ ಅಮಾತ್ಯಕಾರಕ ಗ್ರಹಕ್ಕೆ ಸಂಬಂಧಪಟ್ಟತಕ್ಕಂಥ ವೃತ್ತಿಯನ್ನ ನಾವು ಆಯ್ಕೆ ಮಾಡ್ಕೋಬೇಕು ಸ್ನೇಹಿತರೆ.
ತಮ್ಮಗಳಿಗೆ ಈ ಒಂದು ಲಗ್ನ ಕುಂಡಲಿ ಇದ್ರ ಬಗ್ಗೆ ನಿಮ್ಗೆ ಇನ್ಫಾರ್ಮೇಶನ್ಸ್ ಗೊತ್ತಾಗ್ಲಿಲ್ಲ ಅಂತಂದ್ರೆ ಖಂಡಿತವಾಗಿ ನೀವು ನನ್ನನ್ನ ಅಪ್ರೋಚ್ ಮಾಡಬಹುದು. ನೀವು ನಿಮ್ಮ ಒಂದು ಲೈಕ್ ಏನಾಗುತ್ತೆ ಅಂತ ಹೇಳಿದ್ರೆ ನಿಮ್ಮ ಹೋರೋಸ್ಕೋಪ್ ನ ನಾವು ಕಳ್ಸ್ಕೊಟ್ರೆ ಖಂಡಿತವಾಗಿ ನಿಮ್ಮ ನನ್ ಅದನ್ನ ಚೆಕ್ ಮಾಡಿ ನಿಮ್ಮ ಒಂದು ಆತ್ಮಕಾರಕ ಗ್ರಹ ಯಾವುದು, ಅಮಾತ್ಯಕಾರಕ ಗ್ರಹ ಯಾವುದು ಅಂತ ಹೇಳ್ತೀನಿ. ಸೊ ಅದರ ಮುಖೇನ ನೀವೇನ್ ಮಾಡ್ಬೋದು ಅಂತಂದ್ರೆ ನಿಮ್ಮ ಒಂದು ಬೆಸ್ಟ್ ಕೆರಿಯರ್ಗಳನ್ನ ನೀವು ಕೂಡ ಚೂಸ್ ಮಾಡ್ಕೋಬಹುದು ಸ್ನೇಹಿತರೆ. ಇಷ್ಟು ವಿಷಯಗಳನ್ನ ನಾನು ತಿಳಿಸಿ ನಾನು ನಿಮ್ಗೆ ಈ ಒಂದು ವಿಡಿಯೋನ ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಭಗವಂತ ನಿಮ್ಗಳಿಗೂ ಕೂಡ ಒಂದು ಒಳ್ಳೆಯದನ್ನ ಮಾಡಿ, ಸರ್ವೇ ಜನ ಸುಖಿನ ಭವಂತು. ಇದೇ ರೀತಿಯ ಒಂದು ಸಾಕಷ್ಟು ಒಂದು ಹೇಗೆ ಅಂತಂದ್ರೆ ಜ್ಯೋತಿಷ್ಯದ ಸಂಬಂಧಪಟ್ಟ ವಿಷಯಗಳನ್ನ ನನ್ನ ಈ ಒಂದು ಯೂಟ್ಯೂಬ್ ಚಾನೆಲ್ ನಲ್ಲಿ ನಾನು ನಿಮ್ಗೆ ತಿಳು ತಿಳು ತಿಳಿಸ್ಕೊಡ್ತಾ ಇರ್ತೀನಿ ಸ್ನೇಹಿತರೆ. ಆ ಈ ಒಂದು ಏನು ಕಂಟೆಂಟ್ಗಳೇನಿದೆ ಅದನ್ನ ನೀವು ಕೂಡ ನೋಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗಿ ಅಂತ ಹೇಳಿ ನನ್ನ ಈ ಒಂದು ಸಂಚಿಕೆಯನ್ನ ನಾನು ಇಲ್ಲಿಗೆ ನಾನು ಮುಕ್ತಾಯ ಮಾಡ್ತಾ ಇದ್ದೀನಿ. Thank you very much. ತಮ್ಮೆಲ್ಲರೂ ಕೂಡ ಒಳ್ಳೆಯದಾಗಲಿ.